ನಾವೆಲ್ಲರೂ ಕೂಡ ಒಂದಾಗಿ ಬಾಳಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅತ್ಯುತ್ತಮವಾದ ಕಾರ್ಯಕ್ರಮ ಏನು ಸ- ಪ್ರಸನ್ನ ವೆಂಕಟೇಶ್ವರ ದೇವಾಲಯದ ಆಲಯದಲ್ಲಿ ನಡೀತಾ ಇದೆ. ಇದು ನಮ್ಮೆಲ್ಲರೂ ಕೂಡ ಬಹಳ ಗೌರವ ಮತ್ತು ಹೆಮ್ಮೆ ತರ್ತಕ್ಕಂಥ ವಿಚಾರ. ಈ ನಿಟ್ಟಿನಲ್ಲಿ ಸರ್ವರನ್ನು ಸಮಾನತೆ ತಗೊಂಡೋಗ್ತಕ್ಕಂಥ ಸಮುದಾಯ, ಪ್ರತಿಯೊಬ್ಬರು ಕೂಡ ಅಂದ್ರೆ ಸಮುದಾಯನ ಪ್ರೀತಿ ಮಾಡ್ತಾ, ಅನ್ನ ಸಮ- ಅನ್ಯ ಸಮುದಾಯನ ಗೌರವಿಸ್ತಾ ಒಂದು ಸಹಬಾಳ್ವೆಯಿಂದ ನಡ್ತಕ್ಕಂಥ ಒಂದು ಸಮುದಾಯ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮತ್ತಷ್ಟು ಬಲಿಷ್ಠ ಆಗಬೇಕು.
ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬಾಳ್ಲಿಕ್ಕೆ ಸ್ವಾಮೀಜಿಗಳ ಒಂದು ಆಶೀರ್ವಚನ, ಅವರ ಒಂದು ಪ್ರೇರಣೆ ನಮಗೆಲ್ಲ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ, ಕೆಜಿಎಫ್ ನಲ್ಲಿ ಸಂಖ್ಯೆ, ಸಮುದಾಯದ ಸಂಖ್ಯೆ ಕಡಿಮೆ ಆದ್ರೂ ಸಹ ಸರಿಸುಮಾರು ಒಂದು ಕಿಲೋಮೀಟರ್ ಅಷ್ಟು ನನ್ನ ಸಹೋದರಿಯರು ಮತ್ತೆ ನನ್ನ ತಾಯಂದಿರು ಒಂದು ಕಿಲೋಮೀಟರ್ ದೂರ ಎಡ ಮತ್ತೆ ಬಲ ಇಕ್ಕೆಳೆಗಳಲ್ಲಿ ದೀಪದಿಂದ ಬೆಳಗ್ತಾ ಸ್ವಾಮೀಜಿಗಳನ್ನು ಸ್ವಾಗತ ಮಾಡೋದು, ಜೊತೆಗೆ ವಾದ್ಯಗಳ ಜೊತೆ ಸ್ವಾಗತ ಮಾಡ್ತಾರೆ ನೋಡಿದ್ರೆ ಮೈಯೆಲ್ಲ ರೋಮಾಂಚನ ಆಗ್ತದೆ. ಮತ್ತೆ ಜಿಲ್ಲಾ ಕೇಂದ್ರಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ಹೆಮ್ಮೆಯ ಸಂಗತಿ. ಹಾಗಾಗಿ ಈ ಒಂದು ಸ್ವಾಗತ ಮತ್ತೆ ಇಂಥ ಅಂತ ಒಂದು ಸಮುದಾಯ, ಹೆಗ್ಗಳಿಕೆ ಸಮುದಾಯ ನಡೆಸಿರ್ತಕ್ಕಂಥ ಸಂದರ್ಭದಲ್ಲಿ ನಾನಾದ್ರೂ ಕೂಡ ಪುಳಕಿತನಾದೆ. ಇಂಥ ಸಂದರ್ಭದಲ್ಲಿ ನನ್ನನ್ನ ಆಹ್ವಾನಿಸಿ ಗೌರವಿಸಿ ನನ್ನ ಭಾವನೆಗಳು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಕೆಜಿಎಫ್ ನ ಸಮುದಾಯದ ಸರ್ವರಿಗೂ ಕೂಡ ನಾನು ತಲೆಬಾಗಿ ನಮಸ್ಕರಿಸ್ತೇನೆ. ಎಲ್ರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ನಮಸ್ಕಾರ.
ಉಳುವ ಒಕ್ಕಲ ಮಗನ ತಪ್ಪ ನೋಡದ ಇಂಬುಗೊಳ್ಳೆಯ ಕಾಮ ಭೀಮ ಜೀವಧನದ ಒಡೆಯ ನೀನೇ ಬಲ್ಲೆ. ಒಕ್ಕಲಿಗ ಮುದ್ದಣ್ಣನ ಮಗ ಶಿವಯೋಗಿ ಸಿದ್ದರಾಮರನ್ನ ಎನ್ನ ಹೃನ್ಮಂದಿರಲ್ಲಿ ಧ್ಯಾನಿಸಿ, ಹಾಗೆ ಈ ಒಂದು ಒಕ್ಕಲಿಗ ಸಮುದಾಯಕ್ಕೆ ಒಂದು ಧೀಶಕ್ತಿಯನ್ನು ತಂದುಕೊಟ್ಟಂತ ಭೈರವೈಕ್ಯ ಪರಮಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಇವತ್ತು ಕೆ ಜಿ ಎಫ್ನಲ್ಲಿ ಒಕ್ಕಲಿಗ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಏನು ಕೋದಂಡರಾಮಸ್ವಾಮಿಯ ಹನುಮಂತ ಉತ್ಸವವನ್ನ ತುಂಬಾ ಅದ್ದೂರಿಯಾಗಿ ಈ ಒಂದು ಉತ್ಸವದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಆದಿಚುಂಚನಗಿರಿ ಶಾಖಾಮಠದ ಪರಮಪೂಜ್ಯ ಮಂಗಳನಾಥ ಶ್ರೀಗಳಲ್ಲಿ ಅನಂತ ಶರಣಗಳು ಸಲ್ಲಿಸಿ, ಹಾಗೆ ಈ ಒಂದು ಒಕ್ಕಲಿಗ ಸಮುದಾಯ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ರಾಜಗೋಪಾಲ್ ರವರೇ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದಂಥ ಡಾಕ್ಟರ್ ರಮೇಶ್ ರವರೇ, ನಮ್ಮ ದೇವರಾಜ್ ರವರೇ, ಶ್ರೀನಾಥ್ ರವರೇ, ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರಿಗೆ ಶ್ರದ್ಧಾಭಕ್ತಿಯಿಂದ ಇಲ್ಲಿ ನೆರೆದಿರುವಂಥ ಎಲ್ಲ ಶರಣಾರ್ಥಿಗಳಿಗೆ ಶರಣಾರ್ಥಿಗಳು ಸಲ್ಲಿಸಿ, ನಾವೆಲ್ಲರೂ ತುಂಬಾ ಹೆಮ್ಮೆಯನ್ನ ಪಡಬೇಕು. ಯಾಕಂದ್ರೆ ಇದು ಒಕ್ಕಲಿಗ ಸಮುದಾಯ ಚಾರಿಟಬಲ್ ಟ್ರಸ್ಟ್. ಇದು ಒಕ್ಕಲಿಗ ಸಮುದಾಯದ ಯಾವುದೋ ಒಂದು ಸಂಘ ಸಂಸ್ಥೆ ಅಲ್ಲ, ಚಾರಿಟಬಲ್ ಟ್ರಸ್ಟ್ ಅಂದ್ರೆ ಚಾರಿಟಿ ಅಂದ್ರೆ ಏನು? ಧರ್ಮ ಅಲ್ವಾ? ಜಗತ್ತಲ್ಲಿ ನಿಜಕ್ಕೂ ಧರ್ಮ ಇರುವಂಥದ್ದು ಯಾರಲ್ಲಿ? ನೀವು ಯೋಚನೆ ಮಾಡಿ, ಇಡೀ ಜಗತ್ತಿನ ಎಲ್ಲ ಧರ್ಮಗಳು ಹೇಳುತ್ತೆ ದಯೆ ಇರ್ಲಿ, ದಾನ ಮಾಡಿ, ದಯೆ ಇರ್ಲಿ ಅಂತೀರಿ ಅಲ್ವಾ? ಇಡೀ ಜಗತ್ತಿನಲ್ಲಿ ಯಾವುದೇ ನೀವು ಧರ್ಮ ಇರ್ಲಿ, ಅದು ಯಾವುದೇ ಸಿದ್ಧಾಂತ ಇರ್ಲಿ, ದಯೆ ಮತ್ತೆ ದಾನವನ್ನ ಬೋಧನೆ ಮಾಡುತ್ತೆ. ಆ ದಯೆ ಮತ್ತೆ ದಾನ ಯಾರಲ್ಲಿ ಅಧಿಕವಾಗಿದೆ? ಒಕ್ಕಲಿಗರಲ್ಲಿ ಅಲ್ವಾ? ಹಾಗಾಗಿ ನಿಜಕ್ಕೂ ಒಕ್ಕಲಿಗ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿದ್ರೆ ಒಕ್ಕಲಿಗ ಏನಿದಾರಲ್ಲ ತುಂಬಾ ದಯಾಮಯಿಗಳು. ಯಾರಾದ್ರೂ ಬರ್ಲಿ, ಪ್ರಾಣಿ ಪಕ್ಷಿಯಾಗಿ ಹಿಡಿದು ಪ್ರತಿಯೊಬ್ಬರನ್ನು ದಯೆಯಿಂದ ನೋಡ್ತಾರೆ. ದಾನ ಅಂದ್ರೇನು?
ಹಣ ಕೊಡೋದು ಮಾತ್ರ ಅಲ್ಲ, ಯಾರು ಕೆಳಗೆ ಬಿದ್ದಿರ್ತಾನೆ ಅವನನ್ನ ಮೇಲೆ ಹತ್ತುವಂಥದ್ದು ದಾನವೇ. ಆದರೆ ನೀವು ನೋಡಿ, ಜಗತ್ತಿನಲ್ಲಿ ಅತ್ಯಂತ ದಾನವಂತ ಗುಣ ಇರುವಂಥದ್ದು ಒಕ್ಕಲಿಗನಲ್ಲಿ ಮಾತ್ರ. ಯಾಕಂದ್ರೆ ಯಾವುದೇ ಜಾತಿ ಮತ ಪಂಥ ಆದ್ರಾದ್ರು ಅಂತ ಹೇಳಿದ್ರೆ, ಆ ನಾನೇನೋ ಮಾಡ್ತಾ ಇದ್ದೀನಿ ಸ್ವಾಮಿ ಅಂತ ಹೇಳಿದ್ರೆ ಆಯ್ತು ನಂದು ಒಂದು ಪಾಲಿರ್ಲಿ ಅಂತ ಹೇಳುವಂತ ಉದಾರತೆಯನ್ನು ಹೊಂದಿರತಕ್ಕಂಥದ್ದು ಯಾರು? ಒಕ್ಕಲಿಗರು. ಹಾಗಾಗಿ ನಾವು ಜಗ ಹೇಳ್ತಾ ಇರ್ತೀವಿ ಬಹಳಷ್ಟು ಇದ್ರಲ್ಲಿ, ಜಗತ್ತಿನ ಸರ್ವಶ್ರೇಷ್ಠ ಧರ್ಮ ಅಂದ್ರೆ ಅದು ಒಕ್ಕಲಿಗ ಧರ್ಮನಪ್ಪ. ಯಾಕಂದ್ರೆ ಇಡೀ ಜಗತ್ತಿಗೆ ಅನ್ನ ಹಾಕುವಂತ ಒಕ್ಕಲಿಗ ಸಮುದಾಯ ಇದೆಯಲ್ಲ, ಆ ಒಕ್ಕಲಿಗ ಏನ್ ಮಾಡ್ತಾನೆ ಎಷ್ಟು ನೋಡಿ, ಇಡೀ ಜಗತ್ತಿನಲ್ಲಿ ನೀವು ನೋಡಿ, ಆತ ಶ್ರಮ ಬಿದ್ದು ಬೆವರು ಸುರಿಸಿ ಬೆಳೆದಂತದನ್ನ ತನ್ನ ಮನೆಗೆ ತಗೊಂಡೋಗೋದಕ್ಕೆ ಮೊದಲೇ ತಾನು ಬೆಳೆದಂತ ಜಮೀನಲ್ಲಿ ಅದನ್ನ ರಾಶಿ ಹಾಕಿ ನಮ್ಮೂರಿನ ಮಡವಾಳಂಗಿಷ್ಟು, ನಮ್ಮೂರು ತಳವಾರಂಗಿಷ್ಟು, ನಮ್ಮೂರು ನೀರುಗಂಡಿಗೆ ಇಷ್ಟು ಅಂತೇಳಿ ಕೊಟ್ಟು ಉಳಿದದನ್ನು ತೆಗೆದುಕೊಂಡು ಹೋಗೋಂಥ ಯಾವುದಾದ್ರೂ ಒಂದು ತ್ಯಾಗಮಯ ಸಮುದಾಯ ಇದ್ರೆ ಅದು ಒಕ್ಕಲಿಗ ಸಮುದಾಯ ಅಂತೇಳಿ. ಹಾಗಾಗಿ ಇವತ್ತು ವೆಂಕಟರಮಣ ಸ್ವಾಮಿಯ ಇದು ಕೋದಂಡರಾಮ ಸ್ವಾಮಿಯ ಉತ್ಸವವನ್ನ ತುಂಬಾ ಅದ್ಭುತವಾಗಿ ಅದ್ದೂರಿಯಾಗಿ ಮಾಡಿ ಅನ್ನದಾನ ಮಾಡೋದ್ರ ಜೊತೆಯಲ್ಲಿ ಒಂದು ಉತ್ಸವವನ್ನ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದ್ದೀರಿ. ನಾವೆಲ್ಲರೂ ತಿಳ್ಕೊಳ್ಬೇಕಂದ್ರೆ ಭಕ್ತಿ ಇದೆಯಲ್ಲ, ಹನುಮಂತ ಹನುಮಂತನ ಉತ್ಸವವನ್ನೇ ಮಾಡ್ತಾ ಇದ್ದೀರಿ. ಹನುಮಂತ ತನ್ನ ಹೆಗಲ ಮೇಲೆ ಅಣ್ಣ ತಮ್ಮದ ರಾಮ ಮತ್ತೆ ಲಕ್ಷ್ಮಣರನ್ನ ಹೊತ್ಕೊಂಡಿದ್ದು ಮಾತ್ರ ಅಲ್ಲ, ಆ ಲಕ್ಷ್ಮಣ ಜೀವನವನ್ನ ಬಿಡಂತ ಸಂದರ್ಭದಲ್ಲಿ ಸಂಜೀವಿನಿ ಪರ್ವತವನ್ನೇ ಹತ್ಕೊಂಡ್ ಬಂದ ಹನುಮಂತ ಅಲ್ವಾ? ನಾವು ಹನುಮಂತನನ್ನ ಯಾಕೆ ನೆನ್ಕೊಳ್ತೀವಿ? ಯಾಕೆ ಇವತ್ತು ಜಗತ್ತಿನಲ್ಲಿ ಹನುಮಂತನಿಗೆ ಒಂದು ಮಹತ್ವವಂತ ಸ್ಥಾನ ಇದೆ. ನೀವು ರಾಮ ದೇವಾಲಯಗಳಿಗಿಂತ ಹನುಮಂತ ದೇವಾಲಯಗಳೇ ಜಾಸ್ತಿ. ನೀವು ಯಾವ್ದು ಊರಿಗೆ ಹೋದ್ರೂ ಒಂದು ಆಂಜನೇಯ ದೇವಸ್ಥಾನ ಸಿಗುತ್ತೆ ಅಲ್ವಾ? ಯಾಕೆ? ಒಬ್ಬ ಯಕಶ್ಚಿತ್ ಕೋತಿ ವಾನರ, ಅವನ ಕೈನಲ್ಲಿ ಏನೂ ಆಗಲ್ಲ ಅಂತ ಒಬ್ಬ ವಾನರ ಭಕ್ತಿಯಿಂದಲೇ ಶಕ್ತಿಯನ್ನು ಗಳಿಸ್ತಂತವನು ಅವನು. ಭಕ್ತಿ ಮತ್ತೆ ಶಕ್ತಿಗೆ ಇಡೀ ಜಗತ್ತಿನಲ್ಲಿ ಒಂದು ಸಿಗೋ ಅಂತ ಒಂದು ಮೇರು ಉದಾಹರಣೆ ಅಂತ ಹೇಳಿದ್ರೆ ಅದು ಹನುಮಂತ ಅಲ್ವಾ? ಕೇವಲ ರಾಮನ ಮೇಲಿನ ಭಕ್ತಿಯಿಂದ ರಾಮನ ಹೆಸರನ್ನು ಹೇಳಿ ಕಲ್ಲನ್ನ ತೇಳ್ಬಿಟ್ರೆ, ಅದು ಕಲ್ಲನ್ನ ಬಿಟ್ರೆ ಅದು ತೇಲ್ಕೊಂಡು ಹೋಗ್ತಾ ಇತ್ತು ಜನ್ಮ ಅಲ್ವಾ? ಏನ್ ಮಾಡಿದೀವಿ? ಎಂಬತ್ನಾಲ್ಕು ಲಕ್ಷ ಜನ್ಮ ಅಂತ ಹೇಳಿದ್ರೆ ಜಗತ್ತಿನಲ್ಲಿ ಇರತಕ್ಕಂಥ ಎಲ್ಲ ಕ್ರಿಮಿ ಕೀಟ ಪಶು ಪಕ್ಷಿಯಾಗಿ ಹುಟ್ಟಿ ಎಲ್ಲಾ ಜನ್ಮದಲ್ಲಿ ಒಳ್ಳೇದು ಮಾಡಿ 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 ಸುಕೃತ ಪಡೆದು ಮನುಷ್ಯ ಜನ್ಮಕ್ಕೆ ಬಂದಿದ್ದೀವಿ. ಈ ಮನುಷ್ಯ ಜನ್ಮ ಯಾಕೆ ಶ್ರೇಷ್ಠ ಅಂತ ಹೇಳ್ತಾರೆ? ಮನುಷ್ಯನಿಗೆ ಏನಿದೆ? ಮನುಷ್ಯ ಯಾಕೆ ಶ್ರೇಷ್ಠ ಜಗತ್ತಿನಲ್ಲಿ? ಅವನಿಗೆ ಅರಿವಿದೆ, ಜ್ಞಾನ ಇದೆ. ಆ ಜ್ಞಾನವನ್ನ ಬಳಸ್ಕೊಂಡು ನೀನ್ ಏನ್ ಮಾಡ್ಬೇಕಪ್ಪ? ಮೋಕ್ಷವನ್ನ ಹೊಂದಬೇಕು ಅಂತ ಹೇಳುತ್ತೆ. ಏನ್ ಹೇಳುತ್ತೆ ನಮ್ಮ ಧರ್ಮ? ಪುರುಷಾರ್ಥಗಳನ್ನು ಪೊರುಸ ಬೋಧಿಸುತ್ತೆ. ಮನುಷ್ಯನ ಗುರಿ ಏನು? ಹ್ಮ್ ಮೈ ತುಂಬ ಒಡವೆ ಹಾಕೊಳ್ಳೋದ? ಮಕ್ಳು ಮರಿಗೆ ಮೊಮ್ಮಕ್ಳಿಗೆ ಇನ್ನು ಮೊಮ್ಮಕ್ಳಿಗೆಲ್ಲ ಆಸ್ತಿ ಮಾಡೋದಷ್ಟೇನಾ? ಆ ಅಲ್ವಾ? ಮನುಷ್ಯನ ಗುರಿ ಏನು? ಬರೀ ಸಂಪಾದನೆ ಮಾಡೋದಲ್ಲ. ಮನುಷ್ಯನ ಗುರಿ ಪುರುಷಾರ್ಥಗಳನ್ನ ಪೂರೈಸ್ಕೊಳ್ಳುವಂಥದ್ದು. ಒಂದು ಧರ್ಮವನ್ನ ತಿಳ್ಕೊ, ಅದರಲ್ಲಿ ವ್ಯವಹಾರವನ್ನ ಮಾಡು. ಅರ್ಥ ಅಂದ್ರೆ ವ್ಯವಹಾರವನ್ನ ಮಾಡು. ಧರ್ಮ, ಅರ್ಥ, ಕಾಮ, ನಿನ್ನ ಆಸೆಗಳನ್ನ ಅದರಲ್ಲಿ ಬಂದಿದ್ದರಲ್ಲಿ ಪೂರೈಸ್ಕೊ. ಮತ್ತೆ ಎಲ್ಲಿಗೆ ಹೋಗ್ಬೇಕು? ಮೋಕ್ಷಕ್ಕೆ ಹೋಗ್ಬೇಕು. ಯಾವ ತರ ಮೋಕ್ಷ ಸಿಗ್ಲಿ ಅಂತ ಅನ್ಕೊಂಡಿದ್ದೀರಾ ನೀವು? ಯಾರಾದ್ರೂ ಅನ್ಕೊಂಡಿದ್ದೀರಾ? ಇಲ್ಲ, ಒಂದ್ ಮನೆ ಕಟ್ಟಿದ್ದೀವಿ, ಇನ್ನೊಂದ್ ಮನೆ ಕಟ್ಟೋಣ, ಮಗಳಿಗೊಂದು ಅಷ್ಟು ಏನ್ ಮಗನಿಗೊಂದು ಅಷ್ಟೇನ ಬಾಡಿಗೆ ಬರಂಗ್ ಮಾಡಿದೀವಿ, ಮಗಳಿಗೂ ಸ್ವಲ್ಪ ಕಷ್ಟ ಇದ್ದಲ್ಲ ಅವಳಿಗೊಂದು ಏನ್ ಮಾಡಿ ಕಣ, ಇದನ್ನೇ ಯೋಚನೆ ಮಾಡ್ತೀವಿ ಹೊರತು ಮೋಕ್ಷದ ಬಗ್ಗೆ ನಾವು ಯಾವ ತರ ಯೋಚನೆ ಮಾಡಿದ್ದೀವಿ? ಹಾಗಾಗಿ ನಾವು ತಿಳ್ಕೊಳ್ಬೇಕಾಗತ್ತೆ, ಭಗವಂತನನ್ನ ಯಾಕೆ ನೀವು ಆರಾಧನೆ ಮಾಡ್ಬೇಕು ಅಂತ ಹೇಳಿದ್ರೆ ಕೃತಜ್ಞತೆಯಿಂದ. ನಾವೆಲ್ಲ ಬದುಕ್ಲಿಕ್ಕೆ ಏನ್ ಬೇಕು? ನಾಲ್ಕ್ ನಾಲ್ಕು ಮನೆ ಬೇಕಾ? ಮೈ ತುಂಬ ಒಡವೆ ಬೇಕಾ? ಏನ್ ಬೇಕು? ಆ? ಪಂಚಭೂತಗಳು ಬೇಕು. ಪೃಥ್ವಿ, ಆಪ್, ತೇಜು, ವಾಯು, ಆಕಾಶ ಅಂತ ಹೇಳ್ತಿರಲ್ಲ, ಅದು ಅಗಾಧವಾದ. ನಮ್ಮಲ್ಲಿ ಎಷ್ಟೇ ದುಡ್ಡಿರ್ಲಿ, ನೀವು ಕೋಟಿ ಮನೆ ಕಟ್ಕೊಂಡಿರಿ, ಜಗಮಗಿಸೋ ಲೈಟ್ ಅನ್ನು ಹಾಕೊಳ್ಳಿ, ಆದ್ರೆ ಆ ಭಗವಂತ ಕೊಟ್ಟಂತ ಸೂರ್ಯನ ಬೆಳಕಿಲ್ಲ ಅಂತ ಹೇಳಿದ್ರೆ ನಾವು ಬದುಕಕ್ಕಾಗಲ್ಲ ಅಲ್ವಾ? ನಾವು ಫಿಲ್ಟರ್ ವಾಟರೇ ಕುಡಿಬೋದು, ಹ್ಮ್ ಏನ್ ಬೇಕಾದ್ರೂ ಮಾಡ್ಬೋದು, ಹೈಜೆನಿಕ್ ವಾಟರ್ ಅನ್ನೇ ತಗೊಬೋದು. ಆದ್ರೆ ಆ ಭಗವಂತ ಮಳೆ ಸುರಿಸ್ಲಿಲ್ಲ ಅಂದ್ರೆ ನಾವ್ ಯಾರು ಬದುಕಕ್ಕಾಗಲ್ಲ ಅಲ್ವಾ? ನಮ್ಮಲ್ಲಿ ಎ ಸಿ ಹಾಕೊಂತೀವಿ, ಒಬ್ಬ ತಣ್ಣಗೆ ತಂಗಾಳಿನಲ್ಲೇ ಮಲಗ್ತೀವಿ ನಾವು ಅಂತ ಅನ್ಕೊಂಡ್ರೆ, ವೆಂಟಿಲೇಟರ್ ಇರ್ತೀವಿ ಅಂತ ಅನ್ಕೊಂಡ್ರೆ ನಾವು ಎಷ್ಟು ಒಂದಿನ ಎರಡು ದಿನ ಬದುಕ್ಬೋದು. ಆದ್ರೆ ಭಗವಂತ ಕೊಟ್ಟಂತ ಅಗಾಧವಾದ ಗಾಳಿ ಇಲ್ಲ ಅಂದ್ರೆ ನಾವು ಬದುಕ್ಲಿಕ್ಕಾಗಲ್ಲ. ಯಾವತ್ತಾದ್ರೂ ಭಗವಂತ ನಿಮ್ನೇನ್ ಕೇಳಿದಾನೆ? ಏನಾದ್ರು ಕೇಳಿದಾನ? ಇಷ್ಟೆಲ್ಲ ಬ ಅಲ್ಲಿ ಬೇಕಲ್ವಾ? ಬೆಳಕನ್ನು ಕೊಟ್ಟಿದ್ದಾನೆ, ಗಾಳಿಯನ್ನು ಕೊಟ್ಟಿದ್ದಾನೆ, ಭೂಮಿಯನ್ನು ಕೊಟ್ಟಿದ್ದಾನೆ, ಮಳೆಯನ್ನು ಕೊಟ್ಟಿದ್ದಾನೆ. ಇವನ್ನೆಲ್ಲ ನಾವೇನಾದ್ರು ವಿಜ್ಞಾನದಿಂದ ತಯಾರು ಮಾಡೋಕ್ಕಾಗುತ್ತಾ? ಆ? ಯಾರಾದ್ರೂ ವಿಜ್ಞಾನಿ ನಾನು ಮಳೆಯನ್ನು ತಯಾರು ಮಾಡಿ ಜಗತ್ತಿಗೆ ಕೊಡ್ತೀನಿ ಅಂತ ಹೇಳ್ತಾನ? ಗಾಳಿಯನ್ನು ತಯಾರು ಮಾಡಿ ನಾನು ಜಗತ್ತಿಗೆ ಕೊಡ್ತೀನಿ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಅಲ್ವಾ? ನಮ್ಗೆ ಜೀವ ಕೊಟ್ಟು ಈ ಜೀವ ಬದುಕಲಿಕ್ಕೆ ಬೇಕಾದಂತ ಪಂಚಭೂತಗಳನ್ನ ಭಗವಂತ ಪುಕ್ಕಟ್ಟೆಯಾಗಿ ಕೊಟ್ಟಿದ್ದಾನಲ್ಲ, ಕನಿಷ್ಠ ಕೃತಜ್ಞತೆಯಿಂದ ನಾವು ಒಂದಿನ ನಾವು ಅವನ್ನ ಸ್ಮರಿಸ್ಬೇಕಲ್ವಾ? ಅದೇ ನಿಜವಾದಂತ ಪೂಜೆ. ನೀವು ಯಾವುದೇ ಬೇಡಿಕೆ ಇಲ್ಲದೆ, ಯಾವುದೇ ಆಸೆ ಆಮಿಷಗಳಿಲ್ಲದೆ ಇವತ್ತು ಕೋದಂಡರಾಮ ಸ್ವಾಮಿಯ ಒಂದು ಉತ್ಸವವನ್ನು ತುಂಬಾ ಅದ್ದೂರಿಯಾಗಿ ಮಾಡಿದಿರಿ. ತಮ್ಮೆಲ್ಲರಿಗೂ ಸಹ ಭಗವಂತ ಒಳ್ಳೆಯದನ್ನು ಮಾಡ್ಲಿ. ನಿಮ್ಮೆಲ್ಲರ ಆಸೆ ಏನು?
ಆನಂದಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪ್ರಪ್ರಥಮವಾಗಿ ಇವತ್ತಿನ ದಿನದ ಪ್ರಮುಖ ದೇವತೆಯಾಗಿರ್ತಕ್ಕಂಥ ಹನುಮಂತನಲ್ಲಿ ನಮಸ್ಕರಿಸಿ, ಹಾಗೆ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚರಿಸಿ, ಈ ಒಂದು ಇವತ್ತು ಒಂದು ಸಂತೋಷ ಅಂತಂದ್ರೆ ಸ್ವಾಮೀಜಿಯವರು ಕೂಡ ತುಂಬಾ ದೂರದ ಕುಣಿಗಲ್ನಿಂದ ಬಂದಿರತಕ್ಕಂಥ ತುಂಬಾ ವಿಶೇಷ ಅಂತ ನಮ್ಮ ಮಠದವರೇ ಆಗಿರ್ತಕ್ಕಂಥ ಶ್ರೀಯುತ ಪೂಜ್ಯ ಶ್ರೀ ಶ್ರೀ ಸಿದ್ದರಾಮ ಚೈತನ್ಯ ಸ್ವಾಮೀಜಿಯವರಲ್ಲಿ ನಮಸ್ಕರಿಸಿ, ಹಾಗೂ ವೇದಿಕೆ ಮೇಲೆ ನಮ್ಮ ಈ ಭಾಗದ ಮುಖಂಡರು ಹಿರಿಯರು ಆಗಿರ್ತಕ್ಕಂಥ ಆಮು ಶ್ರೀಮಠದ ಸರಳ ಸಜ್ಜನಿಕೆಯ ಶ್ರೀನಾಥ್ ಅವರಿದ್ದಾರೆ, ಹಾಗೆ ಚಂದ್ರಶೇಖರ್ ರೆಡ್ಡಿ ಅವರಿದ್ದಾರೆ, ಇನ್ನೋರ್ವ ನಮ್ಮ ಶ್ರೀಮಠದ ಭಕ್ತರು ಮತ್ತು ನಮ್ಮ ಬಂಗಾರಪೇಟೆ ಒಕ್ಕಲ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಡಿವೈಎಸ್ಪಿ ಶಿವಕುಮಾರ್ ಅವರಿದ್ದಾರೆ. ಕೆಜಿಎಫ್ನ ಒಕ್ಕಲಿಗ ಸಂಘದ ಅಧ್ಯಕ್ಷರು, ಈ ಕಾರ್ಯಕ್ರಮದ ರೂವಾರಿಗಳು ಆಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಗೋಪಾಲ್ ಗೌಡರವರಿದ್ದಾರೆ. ನಮ್ಮ ಹಿರಿಯ ಚೇತನ, ವಯಸ್ಸಿನಲ್ಲಿ ಹಿರಿಯರಾದರೂ ಕೂಡ ಮಾಡೋ ಕೆಲಸಗಳೆಲ್ಲವೂ ಕೂಡ ಇಪ್ಪತ್ತೈದರ ವಯಸ್ಸು ಅಂತ ಯಂಗ್ಸ್ಟರ್ ಅಂತಾನೆ ನಾ ಹೇಳ್ತಾ ಇರ್ತೇನೆ ಅಂತ ನಮ್ಮ ಡೆಕಾನ್ ಹಿರಿಯರಾಗಿರ್ತಕ್ಕಂಥ ಎಲ್ಲರೂ ಕೂಡ ನಮ್ಮ ಈ ಭಾಗದ ಎಲ್ಲರಿಗೂ ಮಾರ್ಗದರ್ಶನವನ್ನ ಒಂದು ಶಕ್ತಿಯಾಗಿರ್ತಕ್ಕಂಥ ನಮ್ಮ ರಾಮಕೃಷ್ಣಪ್ಪ ಅವರಿದ್ದಾರೆ. ಹಾಗೆ ಇನ್ನೋರ್ವ ನಮ್ಮ ವೈದ್ಯರು ಆಗಿ, ಸಂಘದ ನಿರ್ದೇಶಕರು ಆಗಿ ಎಲ್ಲರಿಗೂ ಕೂಡ ಒಂದು ಸ ಸೇವೆಯನ್ನ ಮಾಡ್ತಾ ಬರ್ತಾ ಇರ್ತಕ್ಕಂಥ ಡಾಕ್ಟರ್ ರಮೇಶ್ ಅವರು ಇದ್ದಾರೆ. ಹಾಗೂ ಜೆ ಡಿ ಎಸ್ ಮುಖಂಡರಾಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ನಟರಾಜ್ ಅವರು ನಟರಾಜ್ ಅವರಿದ್ದಾರೆ. ಹಾಗೆ ಮಾರ್ಕಂಡೇಗೌಡರವರಿದ್ದಾರೆ, ನಾರಾಯಣ ಸ್ವಾಮಿ ಅವರಿದ್ದಾರೆ, ಪ್ರಿನ್ಸಿಪಾಲರಾಗಿರ್ತಕ್ಕಂಥ ರಾಮಚಂದ್ರಪ್ಪ ಅವರಿದ್ದಾರೆ. ಹಾಗೆ ನಮ್ಮ ಬಂಗಾರಪೇಟೆ ಸೆಕ್ರೆಟರಿ ಆಗಿರ್ತಕ್ಕಂಥ ಪ್ರಕಾಶ್ ಅವರಿದ್ದಾರೆ. ಪ್ರಸನ್ನ, ನಮ್ಮ ಈ ಸಂದರ್ಭದಲ್ಲಿ ನಾವು ನಮ್ಮ ವಿಜಯಕುಮಾರ್ ಅವರು, ನಮ್ಮ ವಿಜಯಶಂಕರ್ ನಾವು ಸ್ಮರಣೆ ಮಾಡಲೇಬೇಕು. ಇವತ್ತು ಈ ಭಾಗದಲ್ಲಿ ಒಂದಿಷ್ಟು ಸಂಘಟನೆಯನ್ನ ಮಾಡಿ ಇವತ್ತು ಅವರ ಸುಪುತ್ರಗಳು ಕೂಡ ಇದ್ದಾರೆ. ಅವರನ್ನು ಕೂಡ ನಮ್ಮ ವಿಜಯಶಂಕರ್ ಅವರನ್ನು ಕೂಡ ಸ್ಮರಿಸಿಕೊಂಡು ಹಾಗೂ ಯುವಕರಾಗಿರ್ತಕ್ಕಂಥ ಹೇಳಿದ್ದಾರೆ, ನಮ್ಮ ಜೀವನದಲ್ಲಿ ಒಂದು ಬೆಳಕನ್ನ ನಾವು ಕಾಣ್ಲಿಕ್ಕೋಸ್ಕರ ಈ ಮನುಷ್ಯ ಜನ್ಮ ಬಂದಿರತಕ್ಕಂಥದ್ದು. ಆ ಬೆಳಕು ಯಾವ್ದಪ್ಪ ಅಂತಂದ್ರೆ ನಾವು ಮೋಕ್ಷವನ್ನ ಪಡಿತಕ್ಕಂಥದ್ದು. ಅದು ಮೂಲ ಉದ್ದೇಶ. ಮನುಷ್ಯನ ಜನ್ಮಕ್ಕೆ ಜನ್ಮಕ್ಕೆ ಮನುಷ್ಯ ಜನ್ಮ ಬಂದಿದೆ ಅಂದ್ರೆ ನಾವು ಮೋಕ್ಷವನ್ನು ಪಡಿಬೇಕು ಅಂತಕ್ಕಂಥದ್ದೊಂದೇ ಗುರಿ. ಅದ್ರ ಹೊರತಾಗಿನ್ನೇ ಈ ಜೀವನ ನಾಟಕ ರಂಗದಲ್ಲಿ ಒಂದಿಷ್ಟು ಪಾತ್ರಗಳನ್ನ ಮಾಡ್ಕೊಂಡು ಮುಗಿಸ್ಕೊಂಡು ಮೋಕ್ಷ ಪಡಿಬೇಕಾಗತ್ತೆ. ಅಂತ ನಿಟ್ಟಿನಲ್ಲಿ ಇವತ್ತು ನಮ್ಮ ಕೆ ಜಿ ಎಫ್ ನಲ್ಲಿ ಸುಮಾರು ಇಪ್ಪತ್ ಇಪ್ಪತ್ತೆಂಟು ವರ್ಷಗಳಿಂದ ನಿರಂತರವಾಗಿ ಇವತ್ತು ಏನು ಪ್ರಾರಂಭದಲ್ಲಿ ಮಾಡಿರ್ತಕ್ಕಂಥ ಒಂದು ಧಾರ್ಮಿಕ ಚಟುವಟಿಕೆಗಳಿಗೆ ಒಂದು ದೀಪ ನಮ್ಮ ಪೂಜ್ಯ ಗುರು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು, ನಮ್ಮ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಆದಿಯಾಗಿ ಎಲ್ಲರೂ ಕೂಡ ನಮ್ಮ ನಿರ್ಮಲಾ ಸ್ವಾಮೀಜಿಯವರು ಎಷ್ಟೇ ಒತ್ತಡಗಳಿದ್ರು ಕೂಡ ಆ ನೀವು ತಾಯಂದಿರು ಹಿಡ್ಕೊಂಡ್ ಬರ್ತಕ್ಕಂಥ ದೀಪಗಳನ್ನ ನೋಡ್ಲಿಕ್ಕೆ, ಅದನ್ನ ನೋಡ್ಲಿಕ್ಕೆ ಒಂದು ಖುಷಿ ಆಗುತ್ತೆ. ನಮ್ಮ ಶ್ರೀನಾಥ್ ಅವರು ಹೇಳಿದಾಗೆ ಅದೇನೋ ಒಂದು ರೀತಿ ಆನಂದ. ನಮ್ಗೆ ಎಷ್ಟೇ ನೋವಾದ್ರೂ ಕೂಡ ನೀವು ಸಂತೋಷವಾಗಿ ಆ ದೀಪಗಳನ್ನೆಲ್ಲ ಹಿಡ್ಕೊಂಡ್ ಬರ್ತಾ ಇದ್ರೆ ಅದೇ ನೋಡ್ಲಿಕ್ಕೆ ಒಂದು ಸಂತೋಷ, ಒಂದು ಸಂಭ್ರಮ. ಆ ಕಾರ್ಯಕ್ರಮವನ್ನ ನಮ್ಮ ಒಕ್ಕಲಿಗರ ಸಮುದಾಯ ಟ್ರಸ್ಟ್ನಿಂದ ನಿರಂತರವಾಗಿ ಎಲ್ಲ ಹಿರಿಯರ ಒಂದು ಆ ಮಾರ್ಗದರ್ಶನದಲ್ಲಿ ತಾವೆಲ್ಲರೂ ಕೂಡ ಇವತ್ತು ಮಾಡ್ಕೊಂಡ್ ಬರ್ತಾ ಇದ್ರಿ. ನಾವು ನಿಮಗೆ ನಿಜವಾಗಿ ಕೂಡ ಅಭಿನಂದನೆಯನ್ನು ಹೇಳ್ತೇವೆ. ಯಾಕಂದ್ರೆ ನಾನು ಸ್ವಾಮಿಗಳು ಮಾತಾಡ್ಕೊಂಡ್ ಬರ್ತಾ ಇದ್ದು, ಇಲ್ಲಿ ಕೆ ಜಿ ಎಫ್ ಅಲ್ಲಿ ಸ್ವಲ್ಪ ನಮ್ಮ ಸಮುದಾಯ ಸ್ವಲ್ಪ ಕಡಿಮೆ ಇದ್ದಿದ್ರಿಂದ ಹೆಚ್ಚಿಗೆ ಸಂಘಟಿತರಾಗಿ, ಹೆಚ್ಚಿಗೆ ಒಗ್ಗಟ್ಟಿಂದ, ಒಂದು ಅನ್ಯೋನ್ ಅನ್ಯೋನ್ಯವಾಗಿ ಒಂದು ಭಾವಾತ್ಮಕತೆಯಿಂದ, ಒಂದು ಭಾವೈಕ್ಯದಿಂದ ಬದುಕ್ತಾ ಇದ್ದಾರೆ. ಎಲ್ಲೆಲ್ಲಿ ನಮ್ಮವ್ರು ಹೆಚ್ಚಿಗೆ ಇರ್ತಾರೆ ಸ್ವಲ್ಪ ಅಲ್ಲಲ್ಲಿ ಅದೇನೋ ಹೇಳ್ತಾರೆ, ಕಾಲು ಹಿಡಿದು ಎಳಿತಿರ್ತಾರೆ ಅಂತ ಅಂತಾರೆ, ನನಗಿನ್ನೂ ಗೊತ್ತಿಲ್ಲ ಅದು. ಆದ್ರೆ ನಮ್ಮ ಕೆ ಜಿ ಎಫ್ ಅಲ್ಲಿ ಮಾತ್ರ ಇನ್ನು ಆ ತರ ಏನು ಶುರು ಆಗಿಲ್ಲ ಅಂತ ಅನ್ಸುತ್ತೆ. ಎಲ್ಲ ಒಗ್ಗಟ್ಟಾಗಿ ಪ್ರೀತಿಯಿಂದ ಅನ್ಯೋನ್ಯವಾಗಿ ಇದೀರಿ. ಅದು ಹೆಚ್ಚಿಗೆ ಇದ್ದಾಗ ಸ್ವಲ್ಪ ಅದೆಲ್ಲೋ ಹಂಗ ಅನ್ಸುತ್ತೇನೋ, ಅವನು ಇಳಿ ಇವನು ಎಳಿಬೇಕು, ಇವನು ಅವ್ನು ಎಳಿಬೇಕು ಅನ್ಸುತ್ತೋ ಏನೋ ಗೊತ್ತಿಲ್ಲ ನನಗೆ. ನಮಗೆಲ್ಲರೂ ಒಗ್ಗಟ್ಟಾಗಿ ಕಾಣಿಸ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಕೆ ಜಿ ಎಫ್ ಅಲ್ಲೂ ಕೂಡ ಎಲ್ಲರೂ ಕೂಡ ಇವತ್ತು ನಮ್ಮ ಪುರುಷರು ಇರ್ಬೋದು, ತಾಯಿಂದಿರ್ಬೋದು, ಎಲ್ಲರೂ ಕೂಡ ಆ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ರಿ. ಇನ್ನೊಂದು, ನಮ್ಮ ಇಲ್ಲಿಯ ಸಂಘದವರು ಒಂದು ಒಳ್ಳೆ ಬಿಲ್ಡಿಂಗ್ ಅನ್ನ, ಒಂದು ಕಟ್ಟಡವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಲಕ್ಷ್ಮೀನಾರಾಯಣ ಆದಿಯಾಗಿ ತುಂಬಾ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ಸಹಾಯವನ್ನ ಮಾಡಿದ್ರಿ. ಆ ಕಟ್ಟಡ ಮುಗಿದ್ರೆ ಅದು ಮೋಸ್ಟ್ಲಿ ನಮ್ಮ ಕೆ ಜಿ ಎಫ್ ಒಂದು ವಿಶೇಷವಾದ ಶಕ್ತಿ ಆಗುತ್ತೆ. ಅದಕ್ಕೆ ಯಾರ್ಯಾರು ನಿಮ್ಮ ಕೈಯಲ್ಲಿ ನಾವು ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಂಗೆ ಅಂತ ಹೇಳ್ತಾರೆ. ಅದಕ್ಕಾಗಿ ಕೊಟ್ಟಿದ್ದೇ ಯಾವತ್ತು ಉಳ್ಕೊಳ್ಳೋದು. ಅದಕ್ಕಾಗಿ ಏನಾದ್ರೂ ನಿಮ್ ಕೈಲಾದ ಸಹಾಯಗಳನ್ನ ಯಾರಾದ್ರೂ ಉಳ್ಳವರು ಮಾಡಿದ್ರೆ ಆ ಕಟ್ಟಡ ಬೇಗ ಮುಗಿಯುತ್ತೆ. ಆ ಕಟ್ಟಡ ಉದ್ಘಾಟನೆಗೆ ನಾವು ನಿರ್ಮಲಾ ಸ್ವಾಮೀಜಿಯವರನ್ನು ಕರೀಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕಾಗಿ ಆದಷ್ಟು ಬೇಗ ಮುಗಿಸ್ಲಿಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥ ತಾವೆಲ್ಲರೂ ಮಾಡಿದ್ರಿ. ಇನ್ನೂ ಕೂಡ ನೀವೆಲ್ಲ ಸ್ವಲ್ಪ ಸಹಕಾರ ಕೊಟ್ರೆ, ನಮ್ಮ ಡಾಕ್ಟ್ರು ಸಂಘದಲ್ಲಿದ್ದಾರೆ, ನಾವು ನಮ್ಮ ಪ್ರದೀಪ್ ಎಲ್ಲ ಹೇಳಿದ್ರು, ಸ್ವಾಮೀಜಿ ಸಂಘದಲ್ಲಿ ಅದೊಂದು ಕೊಡ್ಲಿಕ್ಕೆ ಮಾನ್ಯತೆ ಇಲ್ಲಂತೆ ಅಂತ ಹೇಳಿದ್ರಂತೆ. ಅದಕ್ಕೆ ನಾ ಹೇಳಿದ್ದೇನೆ, ನಮ್ಮ ಮೂರು ಜನರ ಹತ್ರ, ನಮ್ಮ ಡಾಕ್ಟರ್ ಹತ್ರ, ರಮೇಶ್ ಅಣ್ಣ ಹತ್ರ, ಕೋನಪ್ರೇಟರ್ ಹತ್ರ, ಸಂಘದ ಹತ್ರ ಕೊಡಕ್ಕಾದ್ರೆ ಸಂಘದಲ್ಲಿ ಕೊಡ್ಲಿ, ಇದ್ರ ಅವ್ರು ವೈಯಕ್ತಿಕ ಕೊಡ್ಲಿ ಅಂತ ಹೇಳಿದೆ. ಅಲ್ಲಿ ಸಂಘದಿಂದ ಎಷ್ಟು ಕೊಡ್ಬೇಕು ಅವ್ರು ಪರ್ಸನಲ್ ಆಗಿ ಅವ್ರು ಮೂರು ಜನ ಕೊಡ್ಬೇಕಾಗುತ್ತೆ ಡಾಕ್ಟ್ರೆ. ಹಾ, ಮೂರು ಜನ ಕೂಡ ನೀವು ಸಹಾಯ ಮಾಡಬೇಕು. ನನಗಿನ್ನು ಒಂದು ತಿಂಗಳಲ್ಲಿ ಆ ಬಿಲ್ಡಿಂಗ್ ಓಪನ್ ಆಗ್ಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಹಾಯ ಮಾಡಿ ಅಂತಕ್ಕಂಥ ಅದೊಂದು ನಮ್ಮ ಗುರುತು, ಒಂದು ಹೆಮ್ಮೆ. ನಾನು ಯಾವಾಗ ನಮ್ಮ ಹಿರಿಯರಿಗೆಲ್ಲ ಹೇಳ್ತೇನೆ, ನಮ್ಮ ರಕ್ಷಣೆ ಮಾಡೋರೆಲ್ಲರೂ ಕೂಡ ಹೇಳ್ತಾ ಇದ್ದೆ, ಸುಮ್ಮನೆ ಕಾರ್ಯಕ್ರಮಗಳು ಮಾಡೋ ಬದಲು ಏನಾದ್ರೂ ಒಂದು ಕಟ್ಟಡ ಒಂದು ಮಾಡಿಟ್ರೆ ಅದೊಂದು ಗುರುತ ಗುರುತಾಗಿರುತ್ತೆ, ಮುಂದಿನ ಪೀಳಿಗೆಗೆ ಒಂದು ಆದರ್ಶವಾಗಿರುತ್ತೆ ಅಂತ ಹೇಳಿ ಅದನ್ನ ತಾವೆಲ್ಲರೂ ಸೇರಿ ಮಾಡಿದ್ರಿ. ಮತ್ತೊಮ್ಮೆ ನಿಮ್ಗೆ ಅಭಿನಂದನೆಯನ್ನು ಸಲ್ಲಿಸಿ ಆ ಕೆಲಸವನ್ನ ಬೇಗ ಮುಗಿಸ್ತಕ್ಕಂಥ ಶಕ್ತಿಯನ್ನ ನಮ್ಮ ಹನುಮನ ಹನುಮಾನ್ ಇರ್ಬೋದು, ಭೈರವೇಶ್ವರ ಇರ್ಬೋದು, ನಮ್ಮ ಪೂಜ್ಯ ಗುರುಗಳಿಂದ ಆಗ್ಲಿ ಅಂತ ಹೇಳಿ ಆದಷ್ಟು ಬೇಗ ಆ ಕೆಲಸ ಆಗಿ ಆ ಕಟ್ಟಡ ಓಪನ್ ಆಗ್ಲಿ ಅಂತ ಹೇಳಿ ಆ ಭೈರವೇಶ್ವರ ಮತ್ತು ಗುರುಗಳು ತಮ್ಮೆಲ್ಲರೂ ಕೂಡ ಒಳ್ಳೇದು ಮಾಡಲಿ ನನ್ನ ಎರಡು ಮಾತು.